ಚಲನಚಿತ್ರ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ತಾಯ್ನಾಡಿಗೆ ಆಗಮಿಸುತ್ತಾರೋ ಹಿನ್ನೆಲೆಯಲ್ಲಿ ಸ್ನೇಹಜೀವಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿ ಬಳಗ ಕಲಬುರಗಿಯ ಆರದ ದೇವ ಶ್ರೀ ಶರಣಬಸೇಶ್ವರ ದೇವಸ್ಥಾನದಲ್ಲಿ ಪೂಜೆ ಕೈಗೊಂಡು ಬಡವರಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿದ್ದು ಚಲನಚಿತ್ರ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆಗಾಗಿ ಅಮೆರಿಕಕ್ಕೆ ತೆರಳಿದ್ದಾಗ ಅವರ ಶಸ್ತ್ರಕ್ರಿಯೆ ಯಶಸ್ವಿಯಾಗಲು ಕಲಬುರಗಿ ಆರಾಧ್ಯ ದೈವ ಶ್ರೀ ಶರಣಬಸೇಶ್ವರ ದೇವಸ್ಥಾನದಲ್ಲಿ ಸ್ನೇಹಜೀವಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿ ಬಳಗ ಹರಕೆ ಹೊತ್ತ ಹಾಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ತಾಯ್ನಾಡಿಗೆ ವಾಪಸ್ ಬರ್ತಾ ಇದ್ದಾರೆ ಹಾಗಾಗಿ ಇಂದು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಕಾಯಿ ಒಡೆದು ಬಡಬಗ್ಗರಿಗೆ ಹಣ್ಣು ಹಂಪಲ್ಗಳನ್ನು ವಿತರಿಸಲಾಯಿತು ಇವತ್ತು ಕಲಬುರಗಿ ನಾಡಿನ ನಮ್ಮೆಲ್ಲರ ಆರಾಧ್ಯ ದೈವರಾಗಿರ್ತಕ್ಕಂಥ ಶ್ರೀ ಶರಣ ಶರಣಬಸೇಶ್ವರ ದೇವರಲ್ಲಿ ನಾವು ನಮ್ಮ ಹೆಮ್ಮೆಯ ಅಣ್ಣವರಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಶಸ್ತ್ರಚಿಕಿತ್ಸೆ ಮುಗಿಸ್ಕೊಂಡು ಅಮೇರಿಕಾದಿಂದ ತಾಯ್ನಾಡಿಗೆ ಬರ್ತಾ ಇದ್ದಾರೆ ಆ ಒಂದು ಖುಷಿ ನಮ್ಮೆಲ್ಲ ಅಭಿಮಾನಿಗಳಲ್ಲಿ ಬಹಳ ಒಂದು ಸಂತೋಷದ ಸಮಯ ಹೀಗಾಗಿ ಅವರನ್ನು ನಮ್ಮ ಕರ್ನಾಡಿಗೆ ನಾವು ಗುಲ್ಬರ್ಗ ಎಲ್ಲ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳು ಮತ್ತು ಸ್ನೇಹಜೀವಿ ಡಾಕ್ಟರ್ ಶಿವರಾಜ್ ಕುಮಾರ್ ಸೈನ್ಯದ ವತಿಯಿಂದ ನಾವು ಅವರನ್ನು ಹಾರ್ದಿಕವಾಗಿ ತಮ್ಮ ಮಾಧ್ಯಮದ ಮುಖಾಂತರ ಸ್ವಾಗತ ಬಯಸ್ತೇವೆ ಇಂದು ಕಲಬುರಗಿಯ ಆರಾಧ್ಯ ದೈವ ಆಗಿರ್ತಕ್ಕಂಥ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಮತ್ತು ಸ್ನೇಹಜೀವಿ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಒಂದು ಪೂಜೆ ಮಾಡಿದ ವಿಶೇಷವೇನೆಂದರೆ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಕ್ಯಾನ್ಸರಿಂದ ಬಳುತ್ತಿರುವ ಸಂದರ್ಭದಲ್ಲಿ ಎಲ್ಲ ಕರ ಅಭಿಮಾನಿಗಳು ಆತಂಕದಲ್ಲಿದ್ದಾಗ ಅವರು ಅಮೇರಿಕ ಚ ಶಸ್ತ್ರಚಿಕಿತ್ಸೆಗೋಸ್ಕರ ಅಮೆರಿಕ ಹೋದಾಗ ಈ ಸಂಘಟನೆ ಈ ಅಭಿಮಾನಿಗಳ ಬಳಗ ಏನಿದೆ ಇದೇ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಅವರ ನಟ ಏನಿದ್ದಾರೆ ಶಿವರಾಜ್ ಕುಮಾರ್ ಅವರು ಆರೋಗ್ಯವಾಗಿ ಆಪರೇಷನ್ ಎಲ್ಲ ಮೂಸ್ಕೊಂಡು ನಮ್ಮ ನಾಡಿಗೆ ಬರಬೇಕು ಅಂತ ಒಂದು ಬೇಡಿಕೆಯಿಂದ ಬೇಡ್ಕೊಂಡಾಗ ಇದೇ ಒಂದು ಶಸ್ತ್ರಸ್ತಿಗೆ ಯಶಸ್ವಿಯಾಗಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಿನ್ನೆ ತಾನೇ ಒಂದು ವಿಡಿಯೋನ ಆಡಿಯೋವನ್ನು ಬಿಡುಗಡೆ ಮಾಡಿದರೆ ಆ ವಿಡಿಯೋ ನೋಡಿದಾಗ ಅವರು ಬಹಳ ಫಿಟ್ ಆಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಅಭಿಮಾನಿಗಳು ಬಹಳ ಖುಷಿಯಿಂದ ಇವತ್ತು ಆರೋಗ್ಯ ದೈವವಾಗಿರ್ತ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಅವರ ಬೇಡಿಕೆಯನ್ನು ಪೂರೈಸುವ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಇವತ್ತು ಪೂಜೆ ಪುನಸ್ಕಾರ ಮಾಡುವುದು ಮುಖಾಂತರ ಹರ್ಕೆಯನ್ನು ತೀರಿಸಿದ್ದಾರೆ ನಾಳೆ ಬರ್ತಕ್ಕಂಥ ಶಿವರಾಜ್ ಕುಮಾರ್ ಅವರು ಮತ್ತೆ ಈ ನಾಡಿಗೆ ಆಗಮಿಸ್ತಿದ್ದಾರೆ ಅವರಿಗೆ ಕರು ಕಲಬುರಗಿ ಕರ್ನಾಟಕದಿಂದ ಅವ್ರಿಗೆ ಸ್ವಾಗತವನ್ನು ಬಯಸುತ್ತಾ ಜೊತೆಯಲ್ಲಿ ಮತ್ತೆ ಚಲನಚಿತ್ರದಲ್ಲಿ ಭಾಗವಹಿಸ ನಟನೆ ಮಾಡುವ ಮುಖಾಂತರ ಮತ್ತೆ ಅಭಿಮಾನಿಗಳಿಗೆ ಪ್ರೋತ್ಸಾಹಿಸಬೇಕಂತ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ ಜೊತೆಯಲ್ಲಿ ಈ ಮಾಧ್ಯಮ ಮುಖಾಂತರ ಈ ಅಭಿಮಾನಿ ಬಳಗಕ್ಕೆ ಒಂದು ಅಭಿನಂದನೆಗಳು ಧನ್ಯವಾದ ತಿಳಿಸ್ತೀನಿ ಯಾಕಂದರೆ ಎಲ್ಲ ಕಡೆ ಒಂದು ಅಭಿಮಾನಿ ಬಳಗನ ಹೊಂದಿರತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿ ಮತ್ತು ಮಾರ್ಗವನ್ನು ಮಾಡಬೇಕು ಕಲಬುರಗಿ ಅಂತ ಒಂದು ಹೋರಾಟವನ್ನು ಇವರು ಮಾಡ್ತಾ ಇದ್ದಾರೆ ಆ ಹೋರಾಟಕ್ಕೆ ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಹೋರಾಟಗಾರರು ನಾವೆಲ್ಲರೂ ಕೂಡ ಸೇರಿಕೊಂಡು ಅವರಿಗೆ ಇರ್ತೀವಿ ಪುನೀತ್ ರಾಜ್ಕುಮಾರ್ ಪುತ್ಳಿ ಮತ್ತು ಮಾರ್ಗ ಯಾವುದಾದ್ರೂ ಒಂದು ಈ ಕಲಬುರ್ಗಿಯಲ್ಲಿ ಮಾಡಲು ನಾವು ಕೂಡ ನಿಮ್ಮ ಬೆಂಬಲವಾಗಿ ಇರ್ತೇವೆ ಅಂತ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ ಕಲಬುರಗಿ ಆರಾಧ್ಯ ದೇವರಾದ ಶ್ರೀ ಶರಣಬಶವೇಶ್ವರ ಕೃಪೆ ಆಶೀರ್ವಾದದಿಂದ ನಮ್ಮ ಹೆಟ್ರಿಕ್ ಇರುವ ಶಿವರಾಜ್ ಕುಮಾರ್ ಅವರು ಆರೋಗ್ಯವಂತರಾಗಿ ಚಿರು ಚಿರು ಕರ್ನಾಟಕ ಬರ್ತಾ ಇದ್ದಾರೆ ಅವರಿಗೆ ತುಂಬ ಹೃದಯದಿಂದ ಸ್ವಾಗತ ಕೋರುತ್ತಾ ಇದೇ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೂಡಲಂತೆ ಶ್ರೀ ಶರಣಬಶವೇಶ್ವರಲ್ಲಿ ಕೇಳ್ಕೋತಾ ನಮ್ಮ ಶಿವರಾಜ್ ಕುಮಾರ್ ಹೆಟ್ರಿಕ್ ಅಭಿಮಾನಿ ಬಳಗದಿಂದ ಅವರಿಗೆ ತುಂಬ ಆರ್ಥಿಕ ಸ್ವಾಗತ ಕರ್ನಾಟಕ ಕರ್ನಾಟಕ ಶರಣಬಶೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದ್ದೇವೆ ಅಮೇರಿಕಾದಿಂದ ಚಿಕಿತ್ಸೆ ಯಶಸ್ವಿಗಾಗಿ ನಮ್ಮ ಕರುನಾಡಿಗೆ ಬರ್ತಾ ಇದ್ದಾರೆ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಶುಭ ಇದ್ದೀವಿ ಅನೇಕ ಬರ ದಿನಗಳಲ್ಲಿ ಅವರ ಚಲನಚಿತ್ರ ಮಾಡಲಿ ಅಂತ ವಿನಂತಿ ಮಾಡ್ತಾಯಿದ್ದೀನಿ ಆರಾಧ್ಯ ದೇವ ಶರಣಬಶೇಶ್ವರ ಆಶೀರ್ವಾದದಿಂದ ಒಳ್ಳೆಯದಾಗಲಿ ಅಂತ ಶುಭ ಇದ್ದೀವಿ